ನಿನ್ನ ಲಿಂಗ ಇರ್ಬೇಕಾದ್ರೂ ನನ್ನ ಎಡಗೈಯಾಗ ಬೇಕ. ನೀ ಹರಿಯಾಗಿ ಅದ್ರ ಪ್ಲೇ ಸ್ವಚ್ಛ ಆಗ್ಬೇಕಾದ್ರ ನಿನ್ನ ಬುಡ ಎಡಗೈನ ಬೇಕ.
ಅದಕ್ಕಾದ್ರೂ ಬೇಕ್ ಬೇಕಿಲ್ಲ.
ನಿನ್ನ ಬುಡ ಸ್ವಚ್ಛ ಆಗ್ಬೇಕಾದ್ರೂ ಎಡಗೈ ಬೇಕ.
ಎಡಗೈ ಬೇಕೇ?
ಅದಕ್ಕಾದ್ರೂ ಹಿರಿಯರು ಹೇಳಂಗಿಲ್ಲ ತಂಗಿ.
ಮ ಎಡಗೈ ಏನ ಎಡಗೈ ಇರ್ಲಿಕ್ಕ ಅಂದ್ರೆ ಏನು ಸುಮ್ಮ ಅದೇನತ್ತಾರಲ್ಲ, ಬೇಕಿನ ಗತ್ಲೆ ಹುಲ್ಲಾಗ ಮುಕ್ಕಳಿ ಒರೆಸ್ಕೊಂಡು ಹೇಳ್ತಿದ್ರಿ.
ಇಲ್ಲ.
ಮಚ್ಚ ಅವತಾರ ಕೂರ್ಮ ಅವತಾರ,
ಹೊಡಿ.
ಏ ಆಯ್ತು ಆಕಿಯ ಮುಂದ. ಏ ವರಹ ಅವತಾರ ನರಸಿಂಹ ಅವತಾರ ಹೆಂಗ ತಾಳ್ಯಾಳ ತಮ್ಮ ಹೇಳೋ ಹೆಂಗ ತಾಳ್ಯಾಳ.
ಅವತಾರ ಹೆಂಗ ತಳಳ ಬಂದ, ಹೆಂಗ ತಳಳ ಬಂದ ಗಿಯಾಗ ಗಾಗಿಯಾಗ
ಏ ವರಹ ಅವತಾರ ನರಸಿಂಹ ಅವತಾರ ಹೆಂಗ ತಾಯಿ ಮುಂದ ಹೆಂಗ ತಾಳ್ಯಾಳ.
ಅವತಾರ ಹೆಂಗ ತಳಳ ಬಂದ, ಹೆಂಗ ತಳಳ ಬಂದ ಗಿಯಾಗ ಗಾಗಿಯಾಗ ಗಿಯ.
ರಾಮನ ಅವತಾರ ಪರಶುರಾಮನ ಅವತಾರ, ರಾಮನ ಅವತಾರ ಪರಶುರಾಮನ ಅವತಾರ, ಪರಶುರಾಮನ ಅವ
ಅವತಾರ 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 ಅವತಾರ.
ಆ ಅವ್ರ ಮೇಳದಾಗ ತಾಳ್ನೆ ಒಂದು ಮಾತು ನನಗೆ ಗೊತ್ತೇನು?
ಹಿಂಗ ಮಾಡ ಒಮ್ಮೆರೆ. ಏನಂದ್ರಿ?
ಇದರಂತದ ಕೂತಿತ್ತತ್ರಿ ಮಂಗ್ಯಾನ ಮಾರಿದಿರ್ಬೇಕಡ್ರಿ ಅಂದವ.
ಹಾ ಹಾ ಅಂದ್ರಲೆ.
ಮಾತು ಮಾತಾಡಿದ್ರ ಘಾತ ಆಗ್ತತಿ ಅನ್ನೋದು ಮೊದಲು ತಲೆಯಾಗಿಟ್ಕೊಂಡು ಮಾತಾಡ್ರಿ ಗಂಡ ಹಾಡವ್ರು.
ಎಲ್ಲಿ ಎಲ್ಲಿ ತಲೆಯಾಗ ಇಲ್ಲ ಅವ್ರಿಗೆ.
ಆ ಮಂಗ್ಯಾನಗತ್ಲೆ ಮಂಗ್ಯಾನ ಮಾರಿಗತ್ಲೆ ಕೂತಿರ್ಬೇಕಳ ಇದರಂತದ ಅಂದಿ.
ಆ ಅಂದ ಅಂದ್ರಲೆ.
ಮಂಗ್ಯ ಆದವ್ರ ನೀವು, ಮಂಗ್ಯ ನಾವಾಗಿದೀವು.
ಏ ನೀವ್ ಬರ್ಲೆ? ಇಲ್ಲ.
ಮಂಗ್ಯ ಆದಾವ್ ನೀನ, ಲಂಕಾಕ್ ಹೋಗಿ ಬೆಂಕಿ ಹಚ್ಚಿದವನು ನೀನು.
ಹೌದ್. ನೀನವ್ರಲೆ ಹೆಂಗ್ರಿ?
ನೀ ಹ್ಯಾಂಗ? ನಾವೊಂದು ಪಿ ಎಸ್ ಐ ಇದ್ದಂಗ, ನನ್ನ ಕೈಯಾಗ ಒಂದು ಹವಾಲ್ದಾರ್ ಇದ್ದಂಗ.
ಹೌದು ಹೌದೇವ.
ಊಟಂದ್ರ ಊಟ, ಬೇಟಂದ್ರ ಬೇಟ, ಸೋ ಅಂದ್ರ ಸೋ, ಏಳಂದ್ರ ಏಳ.
ಆ ಹೌದು ಹೌದಲ್ಲ.
ಸೋಮ ಇಟ್ಟೆಲ್ಲ ಹಾಡಿಕೆ ಮಾಡಿ ಭಾಗವತ ರೊಕ್ಕ ಓದ್ ಯಾರ ಕೈಯಾಗ ಕೊಡ್ತಿ?
ಅಟ ಅವನ ಕೈಯಾಗ.
ಕೊಡ್ಬೇಕು ನನ್ನ ಕೈಯಾಗ.
ಹೌದಲ್ಲ.
ಇರ್ಲಿಕ್ಕಂದ್ರನ ಮೈ ಮ್ಯಾಗ ನರಿ ಬಿಸ್ತ್ರಿ ಆಗಂಗಿಲ್ಲ, ತಿಪ್ಪ್ಯಾಗ ಬಿದ್ದು ನಾಯಾಗಿ ಬರ್ಬೇಕಾಗ್ತದ.
ಇರ್ಲಿಕ್ಕಂದ್ರ ಹೌದು ಹೌದೇವ.
ಹಾ ವಿಚಾರ ಮಾಡಿ ಭಾಗವತ.
ಹೌದು
ಸುಮ್ಮ ನೀವೊಂದು ಲೌಕಿಕ ಅಂದದಿ, ನಾವೊಂದು ಲೌಕಿಕ ಮಾತು ಹೇಳ್ತೀನಿ ನಿನಗ.
ಹೌದಲ್ಲ.
ಹಾ ಈಗ ನಾ ಮಸೀಬನಾಳ್ದಕ್ಕಿ, ನೀ ಮದರ್ಯಾವ್ರ.
ಹಾ ಹೇಳ್ರಿ. ಹೌದಲ್ಲ. ಮದ್ರೆ
ನನ್ನ ತಕ ಬಂದು ಲಗ್ನ ಮಾಡ್ಕೊಂಡು ಮುಂದೆ ಸಂಸಾರ ನಡೀತ.
ನಡೀದಿಲ್ಲ.
ಆ ಹೆಣ್ಣಿನ ಪವರ್ ಎಟ್ಟಿರ್ಬೇಕು ಹೇಳ.
ನಡೀತು ನಡೀತು. ಹಾ ಎಟ್ರಿ?
ನಾವೊಂದು ಊರಕ್ಕೆ, ನಿನ್ನ ಊರಾಗ ಬಂದ, ನಿನ್ನ ಮನ್ಯಾಗ ಬಂದ, ನಿನ್ನ ಟೇಸರಿ ಕೀಲಿ ನನ್ನ ಕೈಯಾಗ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳು.
ಹೌದ ಹೌದು. ಹೌದ. ಏ ಡಬಲ್ ನಮ್ಮದ.
ಸೋಮ ಶಾಂತಿ ಆಗೈತಿ.
ಹಾ ಹಾ ಹಾ
ತಗೊಂಡು ಬತ್ತ ನೋಡ್ರಿ ಮೂಲ್ಯಾಗಿನ ಪಿಶಿ ಕೈಯಾಗ.
ಏ ಬತ್ತರ್ಲೆ.
ಹಾ ತಗೊಂಡು ಬರ್ಬೇಕಂದ್ರ ತರ್ಬೇಕ.
ಹೌದು. ಹೌದ.
ಮೊದಲು ನನ್ನ ಕಟ್ಕೊಳಕ್ಕಿಂತ ಮೊದಲ ಬಾರಕ್ ಬಾ ಒಂದಕ್ಕೆ ಬಾ ಕೇಳವ್ರ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ನಾ ಬಂದ ಬಳಕ ಒಂಬತ್ತಕ್ಕಂದ್ರ ಮನ್ಯಾಗ ಇರ್ಬೇಕು ಹಾಸಿಗ್ಯಾಗ, ಇಲ್ಲಂದ್ರ ಹನುಮದೇವ್ರ ಗುಡಿಗೆ ಹಾಸಿಗೆ ತಗೊಂಡು ಹೋಗೋದು ಆ ಕಡೆ.
ಮೊದಲು ತಾಯಿನೇ. ಹೌದು ಹೌದು. ಹೌದಲ್ಲ.
ಸುಮ್ಮ ಭಾಗವತ.
ಹಾ ಸುಮ್
ನಾವು ಹೆಂಗ ಆಡಿಸ್ತೀವಿ ಹಂಗ ಹಾಡೋದು, ಹೆಂಗ ಕುಂಡ್ರಸ್ತೀವಿ ಹಂಗ ಕುಂಡ್ರುದು.
ಹೌದು ಹೌದಲ್ಲ.
ಇಟ್ಟದ ನಿನ್ನ ದಗದ.
ಹೌದ.
ಎಲ್ರಿ ನಾ ದೊಡ್ಡವ್ ನಾ ದೊಡ್ಡವ್ ನನಗೆ ದೊಡ್ಡವ ಯಾವ ಇಲ್ಲ ಅಂದೆ ಅಂದ್ರ ಜಗದಾಗ ಪರಮಾತ್ಮ ದೊಡ್ಡವಂದಿ.
ಎಂತವ್ರು ರಾವಣನಾದಿದ ತಂಗಿ.
ಹೇಳ್ತಾನೆ ಕೇಳು, ಪರಮಾತ್ಮ ದೊಡ್ಡವಂದಿ.
ಹಾ ಹೌದಲ್ಲ.
ನಿನ್ನ ಪರಮಾತ್ಮ ಜರ್ಕರ ದೊಡ್ಡವ ಇದ್ದಂದ್ರ ನೆತ್ಯಾಗ ಯಾಕೆ ಜಾಗ ಕೊಟ್ಟಾನ ಗಂಗವ್ಗ?
ಹೌದಲ್ಲ. ಆ ಗಂಗಾ.
ತೆಳಗಿಡಬೇಕಾಗಿತ್ತು ಪಾದ ತೆಳಗ. ನೀವು ಹೆಂಗಸ್ರ ಕಮ್ಮಿ ಅದೀರಿ, ನಮ್ಮ ನೆತ್ಯಾಗ ಬೇಡ, ನಮ್ಮ ಪಾದ ತೆಳಗಿಡತಿರ್ಬೇಕಾಗಿತ್ತು.
ಹೌದು ಹೌದು. ಹಾ ಅನ್ಬೇಕಲ್ರಿ ಏಣ ಹೆಂಗ್ರಿ?
ಇವ್ರು ಹಂಗಿಲ್ರಿ, ವಿಸ ಕುಡ್ದ ಕೂತಿದ್ರೆ ಹೇಳ್ತಾರೆ ಹೇಳ ಒಳಗೆ ದಗಿ ಬಿಟ್ಟಿತ್ತು ಹೊಂಟಿದ್ದ ನಾಲ್ಕು ಮಂದಿ ಹೆಗಲ ಮ್ಯಾಗ ಮ್ಯಾಲ ಕೂತು ತಣ್ಣಗ ಮಾಡಿದಾಗ ತಳ ಬುಡ ಕೂಡ ತಣ್ಣಗಾಗ್ಯದ.
ಹೌದು ಹೌದಲ್ಲ. ತಣ್ಣಗಾಗೈತ್ರ ಪರಮಾತ್ಮ.
ಹಂಗ ಬಾಜು ಬಾಬಕ ಬಾಜು ಯಾವ ನಮ್ಮ ಭಾಗವಾಜ ಉಪಕಾರ ಮಾಡಿದವ್ರಿಗೆ ಅಪಕಾರ ಮಾಡ್ಕೋತ ಬೆನ್ನ ಹತ್ತ ಬೇಡ.
ಹೌದು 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 ಹೌದಲ್ಲ.
ಎಲ್ಲ ನನ್ನಿಂದ ಆಗೈತಿ ನನ್ನಿಂದ ಆಗೈತಿ, ನನ್ನ ಬಿಟ್ಟು ಏನ್ರೆ ಮಾಡಿದ್ದೆ ಅಂದ್ರೆ ಹೇಳ.
ಏನೂ ಇಲ್ಲ ಇಲ್ಲ
ಇಂದ ಅಪ್ಪ ಬೇಡ ದೊಡ್ಡ ಮತ್ ಮಾಡ್ಕೊಂಡು ಹೋಗಿ ಸಂಗೋಗಿ ಊರಾಗ.
ಅಂತ ಪರಮಾತ್ಮಗೂ ಸುದ್ಕ ಬಿಟ್ಟಿಲ್ಲ ಅಂತ ನೋಡ ಪಾರ್ವತಿ ಎಡದೋಡಿ ಮೇಲೆ ತೊಡಿ ಮೇಲೆ ಕುಂಡ್ಸ್ಕೊಂಡನ.
ಹಾ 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 ಅವ್ರಿಗೊಂದ ದಗದಾಗೈತಿ. ನಮ್ಮ ಹಿರಿಯರೊಬ್ಬರ ಚಪ್ಪಾಳಿಗೆ ಬಡದ್ರ ಹಿಂಗ.
ಏ ಆಗಳ ಬಡದ್ರಲ್ಲೇ ಬಡದ್ರಲ್ಲ ಮಾತು ಖರಿ.
ಹಾ ಚಪ್ಪಾಳಿಗೆ ಬಡದ್ರತ್ತ ಅವ್ರಿಗೆ ಮನಸ್ಸಿಗೆ ಬಂದ ಚಪ್ಪಾಳಿಗೆ ಬಡದ್ರತ್ತ ಅವ್ರ.
ಹಾ ಹೌದು ಹೌದಲ್ಲ.
ಚಪ್ಪಾಳಿಗೆ ಹಂಗ ಹಂಗೈದಾಗ ನಿಂಗ ಇಟ್ಟಿರ್ತಾರತ್ತ, ಆ ನಿಂಗಕ್ಕೆ ಮುಟ್ಟಿ ಚಪ್ಪಾಳಿಗೆ ಬಡದ್ರತ್ತೆ.
ಹಾ ಹಾ
ಭಾಗವಜ
ಯಾಕಪ್ಪ ಅಂಗೈ ಒಳಗೆ ಯಾಕ ನಿಂಗ?
ಧಾರವಾಡ ಗುಳಿಗೆ ಅದು ಮುಗ್ದಾವನ ನೀನು?
ಏ ಮುಗ್ದ ಮುಗ್ದ
ಲಿಂಗ ಯಾವ ಕೈಯಾಗಿರ್ತತಿ ಅನ್ನ ಬಲಗೈಯಾಗಿರ್ತತಿಯೋ ಎಡಗೈಯಾಗಿರ್ತತಿಯೋ?
ಎಡಗೈಗ.
ನಿನಗ ಆಧಾರ ಇದ್ದಕ್ಕಿನ ಬಹಿರಂಗದಾನ ಲಿಂಗಕ್ಕಾದ್ರೂ ಆಧಾರ ನಾನ, ಅಂತರಂಗದೊಳಗಿನ ಈ ಜೀವಾತ್ಮನ ಲಿಂಗಕ್ಕಾದ್ರೂ ಆಧಾರ ನಾನ.
ಹೌದು ಹೌದು ಹೌದಲ್ಲ. ಅದಕ್ಕೆ ಏನ್ ಹೇಳ್ತಾರೆ ಇಲ್ಲಿ
ಆ ಅಂಗೈದೊಳಗ ಲಿಂಗ ಇಟ್ಟಾರು, ಲಿಂಗ ಮುಟ್ಟಿ ಮಾಡ್ತಾರಂದಿ.
ಅಂದಾರ್ಲೆ
ಕೆಳಗ ಹಿಡ್ಕೊಲಕ್ಕ ಎಡಗೈ ಐತಿ ಆಧಾರ, ಲಿಂಗ ಇಟ್ಟದಿ.
ಜಲ ಜಲ ಐತಲ್ಲ. ಹೌದು ಹೌದು.
ಎದಕ್ ಬಡ್ದಾರ ಅವರು?
ಹಾ ಎದಕ್ಕ?
ಕೆಳಗ ಹಿಡ್ಕೊಲಕ್ಕ ಆಧಾರ ಐತ ತಮ್ಮ, ನಿಂದೆಲ್ಲ ಕುಲ್ಲ ಐತೈತಿ, ಇದಕ್ ಬಡ್ದ ಹೇಳ್ಯಾರ ಅವ್ರು.
ಹೌದು ಹೌದು ಹೌದಲ್ಲ.
ಬೇಕಾದ್ರೆ ಕೇಳೋಗ ಅವ್ರನ್ನ.
ಹೌದು ಅದಕ್ಕೆ
ಮತ್ತ ಲಿಂಗ ಕಟ್ಟ ಬಡಿಬೇಕಾಗಿತ್ತ, ಇಲ್ಲಿ ಯಾಕೆ ಬಡಿದ್ ಕೊಳಂಬಿದ್ದಿತ್ತು ಭಾಗವಜ?
ಏ ಇಲ್ಲಿ ಯಾಕೆ ಲಿಂಗ ಬೇಕ ಅಲ್ಲೇ ಬಡ್ಕೊಳದಿತ್ತು.
ಏ ಹಂಗೆಲ್ಲ ನಿನ್ನ ಲಿಂಗ ಇರ್ಬೇಕಾದ್ರೂ ನನ್ನ ಎಡಗೈಯಾಗ ಬೇಕ. ನೀ ಹರಿಯಾಗ್ಯದ್ರ ಪ್ಲೇ ಸ್ವಚ್ಛ ಆಗ್ಬೇಕಾದ್ರ ನಿನ್ನ ಬುಡ ಎಡಗೈನ ಬೇಕ.
ಅದಕ್ಕಾದ್ರೂ ಬೇಕ್ ಬೇಕಲ್ಲ.
ನಿನ್ನ ಬುಡ ಸ್ವಚ್ಛ ಆಗ್ಬೇಕಾದ್ರೂ ಎಡಗೈ ಬೇಕ. ಮ ಎಡಗೈ ಏನ ಎಡಗೈ ಇರ್ಲಿಕ್ಕಂದ್ರೆ ಏನು ಸುಮ್ಮ ಅದೇನತ್ತಾರಲ್ಲ, ಬೇಕಿನ ಗತ್ಲೆ ಹುಲ್ಲಾಗ ಮುಕ್ಕಳಿ ಒರೆಸ್ಕೊಂಡು ಹೇಳ್ತಿದ್ರಿ ಗಂಡಾಡವ್ರು.
ಅದಕ್ಕಾದ್ರೂ ಹಿರಿಯರು ಹೇಳಂಗಿಲ್ಲ ತಂಗಿ. ಇಲ್ಲ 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 ಹಂಗೈ ಬೇಕ ತಂಗಿ.
ನೀನು ಸ್ವಚ್ಛ ಮಾಡುದು ಅದ.
ಹೌದಲ್ಲ.
ನೀನು ನಿನ್ ನೋಡು, ಹೆಣ್ಣಿನ ನೆಲಿ, ನೀರಿನ ನೆಲಿ, ಕುದುರೆ ನೆಲಿ ಯಾವಾಗೂ ಹತ್ತಿಲ್ಲ, ಹಿಂದೂ ಯಾವಂಗ ಹತ್ತಿಲ್ಲ, ಇನ್ನು ಮುಂದಿನ ಅವಂಗೂ ಹತ್ತಂಗಿಲ್ಲ ಭಾಗವತ.
ಹಾ ಹತ್ತಿಲ್ಲ. ಹೌದು ಹೌದಲ್ಲ.
ಕೊಳ್ಳ ಹೋಗಿ ಹಳದಾಗ ಬಿದ್ದು ಅಲ್ಲೋ, ನಿನ್ನ ಹೊಲ ಚಟ್ಟನ ಬಿದ್ದಿಲ್ಲ, ನಾನು ಮಾತಾಡೋದು ಬಿಟ್ಟೆ ಇಲ್ಲೋ.
ಹೌದು
ಅತ್ರಿ ಋಷಿ ಅನುಸೂಯ ಇದ್ದ
ಹೌದಲ್ಲ.
ಏ ಏಕನಿಷ್ಠೆ ಒಂದೇ ಮನಸ, ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ್ ಮಾಡಬೇಕಂದ ನಾಸ.
ನಾಶ ಆಗಿಯಾಗ ಆಗಿಯಾಗ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ್ ಮಾಡಬೇಕ ನಾಶ.
ಅಲ್ಲರ ಗೊಲ್ಲರ ನಾಶ ಗಿಯಾಗ ಗಾಗಿಯಾಗ.
ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಗ
ಏನ್ ಮಾಡ್ತಾನೆ?
ಏ ಮನಸ್ಸಿನಲ್ಲಿಯ ಸಂತೋಷ.
ಸಂತೋಷ.
ಏ ತಾಜೀಮ ಕೊಟ್ಟ ಕೂಡ್ರಸಿ ಬೆಟ್ಟ ತುಸುವ ಎಲ್ಲ ಆಕಿ ತಾಯಿಗೆ ತುಸುವ ಎಲ್ರಿ ಆಕಿಗ.
ಏ ತುಸುನಾಗಿದ್ದಾಗಿ ಆಯೇಷ ಆಯೇಷ ಗಿಯಾಗ ಗಾಗಿಯಾಗ.
ಏ ತಾಜೀಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ ಎಲ್ಲ ಆಕಿಗಾಯಾಸ.
ತುಸುನಾಗಿದ್ದಾಗಿ ಆಯೇಷ ಗಿಯಾಗ ಗಾಗಿಯಾಗ.
ಒಂದು ಮಾತು ಹೇಳಿದ್ರು ಅವ್ರು ನಮ್ಮ ಹಾಲು ಮತ್ತದೊಳಗಿಂದ.
ಆ ಹಾಲು ಮತ್ತದು ಏನು ಕೇಳಿದ್ರವ?
ಮಾಳಿಂಗರಾಯಿ ಸರಪಳಿ ಹೆಚ್ಚಿ ಎಳ್ದಾನ ಆಕಿಗೆ ನಿಮ್ಮ ಅಂತ ಲಾಯ ಒಂದಲ್ಲ ಅಂತ ದೇವಿ ಧ್ಯಾನ ಹೇಳ್ತೀನಿ ಅಂತ ಹೇಳಿದಿ, ಕಟ್ಟಿ ಒಗದಾನ ಅಂತ ಹೇಳಿದಿ.
ಹೌದು ಹೌದುವ ಹೇಳ್ಯಾರ್ಲೆ.
ಇದೆಲ್ಲ ದೊಡ್ಡವ್ರ ಆದ ಬಳಕ ಸುದ್ದಿ ಆಗ್ಯಾವ.
ಆಗ್ಯಾವಲ್ಲ.
ನಿಮ್ಮ ಬೀರ ದೇವರ ತೊಟ್ಲೊಳಗ ಅಡಿವಿ ಹರ್ಯಾಣದೊಳಗ ಬಿದ್ದಳಾಗ್ಯಾನ ಗಂಡ ದೇವ್ರು ಹೋಗಿದ್ರಿ ತರ್ಲಾಕ?
ಇಲ್ಲ ಇಲ್ಲ, ಅವಾಗಿಲ್ಲ.
ಹಾ, ಎಲ್ಲಿ ಹೋಗಿದಿ ಬಾಗಪ್ಪಜ್ಜ?
ಎಲ್ಲಿ ಹೋಗಿದ್ರು ಬೇಕಲ್ಲ?
ಬೀರ ದೇವರ ತೊಟ್ಟಲೊಳಗ ಅಡಿವಿ ಹರ್ಯಾಣದೊಳಗ ಬಿದ್ದಳತ್ತಿದ್ದ.
ಹೌದಲ್ಲ?
ಅಕ್ಕವ್ವ ಮಾಯವ್ವ ಹೋದ ಬಳಕ ಆರ ತನ್ನ ಮೆಟ್ಟಿಗೆ ಹಚ್ಚಿದಾಗ ನೀವು ಮೆಟ್ಟಿಗೆ ಹತ್ತೇರಿ.
ಆವಾಗ ಮೇಟಿ ಹತ್ಯ ಬೇಕಲ್ಲ.
ಅವಾಗ ಎಲ್ಲಿ ಹೋಗಿತ್ತ ಗಂಡ ದೇವ್ರ? ಏನ ಸುಗ್ಗಿಯಾಗ ತೊಗರಿ ಕೊಯ್ಲಕ್ ಬಂದಿದ್ರು ಸಂಗೋಗಿ ಊರಾಗ?
ಎಲ್ಲ ಕಬ್ಬು ಕಡಿಲಕ್ಕ ಹೋಗ್ಯಾರ ತಗೋ.
ಎಲ್ಲಿ ಐತಿ ಧರ್ಮ?
ಬೇಕಲ್ಲ.
ಮತ್ತ ಇನ್ನೊಂದು ಮಾತು ಹೇಳ್ತೀನಿ ನಿನಗ.
ಹಾ ಏನಂತ್ರಿ?
ಯಾವ ಚಿತ್ರಸೇನ ಕಟ್ಟಿದ ಕೈ ದುರ್ಯೋಧನಗ ಒಂದ ಇದನ್ನ ಕಟ್ಟಿದವ ಚಿತ್ರಸೇನ ಒಂದ ಸ್ತ್ರೀ ಸರ್ಪ ಕಟ್ಟಿದ.
ಹೌದಲ್ಲ? ಹೌದು ಹೌದು. ಏನ್ರಿ? ಹಾ ಹೌದಲ್ಲ?
ಕಟ್ಟಿದ ತಕ್ಷಣ ಅದು ಮಾಯದ ಸರ್ಪಳಿತ್ತು.
ಏನಾಯ್ತ್ರಿ?
ಅದನ್ನ ಯಾರ ಅಚ್ಚಗರ್ತ್ಯಾರ ಬಿಚ್ಚಿದ್ರ ಮಾತ್ರ ಎಳುದಿತ್ತು, ಬಿಚ್ಚುದಿತ್ತದ.
ಯಾರು? ಹೌದು ಹೌದೇವ.
ಅವಾಗ ಅಂದ್ರು ಇವ್ರು ಪಾಂಡವ್ರ, ಏ ದ್ರೌಪದ, ನಿನ್ನ ಬಿರ್ತ್ ಬಿಟ್ರ ಮತ್ಯಾರಿಗೆ ಆಗಂಗಿಲ್ಲ ಅದ.
ಏನಂತ? ಹಾ ಹೌದಲ್ಲ?
ಯುದ್ಧ ಭೂಮಿಯಾಗ ಆಕಿನೂ ಇದ್ದಳಲ್ಲಿ, ನಿನ್ನ ಬಿಟ್ರ ಮತ್ತೊಬ್ರಿಗೆ ಆಗಂಗಿಲ್ಲ.
ಹೌದು, ಖರೆ ಐತಲ್ಲ.
ಇದನ್ನ ಹೋಗಿ ನೀನ ಬಿಚ್ಚಬೇಕು. ದುರ್ಯೋಧನ ಕಟ್ಟಿದ ಏನ ಸರಪಳಿ ಕಟ್ಟಿ ಅನ್ಲ ಇವ ಯಾವ ಚಿತ್ರಸೇನ, ಆ ಸರಪಳಿ ನೀನ ಬಿಚ್ಚಬೇಕಾಗ್ತತಿ ಅಂದಾಗ ಕೈಲೇ ಮುಟ್ರ ಪಾಪ ಆಗ್ತತಿ ಅಂತ ಎಡಗಾಲೇ ಒದ್ದು ಬಿಚ್ಚಾಳ ಅದನ್ನ ಸರಪಳಿ.
ಹಾ ಹೌದು ಹೌದಲ್ಲ? ಹೌದು ಹೌದು ತಂಗಿ,
ನಿಮ್ಮನ್ನ ಸರಪಳಿ ಕಟ್ಟಿದ ಸರಪಳಿ ಕೈಲೇ ಮುಟ್ರ ಪಾಪ ಆಗ್ತದೆ, ಎಡಗಾಲೇ ಒದ್ದು ಬಿಚ್ಚಾಳ.
ಹೌದ.
ಚಿತ್ರಸೇನ ಕಟ್ಟಿದಾಗ ಅಚ್ಚಗರ್ತಿ ದ್ರೌಪದಿ ಕಾಲಿಲೆ ಬಿಚ್ಚಾಳ ಹೆಣ್ಣ.
ಹೌದು ಹೌದು ಹೌದು.
ಅವಾಗ ಎಲ್ಲಿ ಹೋಗಿದ್ರಿ ಗಂಡ ದೇವರು?
ಅದಕ್ಕಾದ್ರೂ ಇಲ್ಲಿ ಹೇಳ್ತಾರಲ್ಲ.
ಮಗಲಾಗ ಇದ್ರಿ.
ಹೌದೌದು,
ನಕುಲಿದ, ಸಹದೇವಿದ್ದ, ಭೀಮಿದ, ಧರ್ಮಿದ, ಅರ್ಜುನಿದ್ದ, ಬಿಚ್ಚು ತಾಕತ್ ಯಾಕಾಗ್ಲಿಲ್ಲ?
ಎಲ್ಲಾರು ಇದ್ರೆ ಆ ಗಂಡಸ್ಥಾನ ಇದ್ದಿದ್ದಿಲ್ಲ.
ಹೇ ನೀನು ಹುಚ್ಚ ಪೇಲಿ, ಎದಕ್ಕೆ ಮಾತಾಡ್ಲಕತ್ತಿದಿ?
ಅಲ್ಲಿ
ಎಲ್ಲ ನಾ ಮಾಡೇನಿ, ನನ್ನಿಂದ ಆಗೈತಿ. ಏನಾಗೈತಿ ನಿನ್ನಿಂದ?
ಅದಕ್ಕೆ ಹೇಳಂಗಿಲ್ಲ.
ಗಂಡ ಹೆಂಡತಿ ಎಲ್ಲಿ ಕಮ್ಮಿಗಿರ್ತಾರ ಅಲ್ಲಿ ಬೆಂಕಿ ಹಚ್ಚೋದು ಒಂದಾಗೈತಿ ನಿಮ್ಮ ಗಂಡ ಆಡೋರಿಗೆ.
ಏ ಇವ್ರ ಚಟನ ಹಂಗದಾವ್.
ಯಾವ ಹಿಲ್ಲ ಗೌತಮ್ ಋಷಿ ಗಂಡ ಹೆಂಡತಿ ಕಮ್ಮಿಗಿದ್ರೆ ಅಲ್ಲಾಗಿ ನಟ್ಟು ನಡಬಾರಕ ಹುಂಜಾಗಿ ಕೂಗಿ ಅವ್ರ ಗಂಡ ಹೆಂಡತಿ ಒಗದನ ಹಾಳು ಮಾಡಿ ಬೆಂಕಿ ಹಚ್ಚಿಟ್ಟಿ ಅಲ್ಲಿ ಆದ್ರೂ ಕೆಟ್ಟ ಕೆಲಸನ ಮಾಡಿದಿ.
ಏನ್ ಮಾಡ್ತಿದ್ರು? ಹೌದಲ್ಲ, ಹೌದು. ಏ ಮಾಡ್ಯಾನ ಮಾಡ್ಯಾನ.
ಮುಂದೆ ಯಾವ ನನ್ನ ತಾಯಿ ವೃಂದಾದೇವಿ ಇದ್ದಳು ಜ್ವಲಿಂದ ಸೂರ, ಜ್ವಲಿಂದ ಸೂರ್ನ ವೇಷ ತಾಳಿ ನಿನ್ನ ವಿಷ್ಣು ದೇವ್ ಗಂಡ ಹೆಂಡತಿಗೆ ಬೆಂಕಿ ಹಚ್ಚಿ ಅವ್ರ ಒಗತನ ಹಾಳು ಮಾಡಿಟ್ಟು ಅಲ್ಲಿ ಆದ್ರೂ ಬೆಂಕಿ ಹಚ್ಚುದ ಮಾಡ್ರಿ.
ಹಾ ಹೌದಲ್ಲ. ಏ ಗಂಡಸರಿ ಇವ್ರು ಏನಾರದು ಏನ್ ಮಾಡ್ದೆ?
ನಿಮ್ಮ ನಾರದ ಬಿ ಇದು ಒಂದು ಠಿಕಾಣದಾಗ ನಿಂದ್ರಲ್ಲಿ ಈ ಕಡೆ ತಂದ ಆ ಕಡೆ, ಆ ಕಡೆ ತಂದ ಈ ಕಡೆ ಬರೇ ಬೆಂಕಿ ಹಚ್ಚುದಾಗದ.
ಹೌದು ಹೌದು ಹೌದು
ನಿನ್ನ ಬಾಯಾಗ ಮಾತು ನಿಂದ್ರಂಗಿಲ್ಲ. ನಿಮ್ಮ ನಾರದ ಜಾಗದ ಮ್ಯಾಗ ನಿಂದ್ರಬಾರ್ದ, ನಿಂದ್ರಬಾರ್ದು.
ಹೌದು. ಏನ್ ಮಾಡ್ದ? ಹೌದು.
ಮತ್ತೆ ಮೇಲಾಗಿ ಬಾಯಾಗ ಮಾತು ಈ ಕಡೆದೋದು ಆ ಕಡೆ, ಆ ಕಡೆದೋದು ಈ ಕಡೆ, ಜಾಗದ ಮ್ಯಾಗ ನಿಂದ್ರಬಾರ್ದ ನಂಗ ಯಾರು ಶ್ರಾಪ ಆಗ್ಯದ ನಾರದಾಗ?
ಹಾ ಹಾ ಬೇಕಲ್ಲ ತಂಗಿ ಕೇಳುದು ವಿಷಯ ಇದು.
ಬಂದ್ ಹೇಳ ಭಾಗವತ ಮುಂದಿನ ಸಂಧಿ ಯಾರು ಶ್ರಾಪ ಆಗ್ಯದ ನಾರದಾಗ?
ಹೌದು ಹೌದು ಹೌದಲ್ಲ. ಹೌದು.
ಅದು ಹೆಂಗ ಆಯ್ತು ಗೊತ್ತೇನ್ರಿ?
ಹೆಂಗ್ರಿ?
ನಮ್ಮ ಭಾಗವತ ಮಾಡೋದಾಗದ ಒಟ್ಟ ಶಕ್ತಿನ ಇಲ್ಲ ಅಂತ ಹೇಳತ್ಯಾರ.
ಹಾ ಹೇಳತ್ತಾರಲೆ.
ಶಕ್ತಿ ಕಮ್ಮಿ ಐತಿ, ಸಾಂಬಾ ದೊಡ್ಡವದಾನೋ ಅಂತ ಹೇಳತ್ಯಾರ.
ಹೌದು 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 ಹೌದು.
ನಮ್ಮ ಭಾಗವತಾಗ ಹೆಂಗ ಸೊಕ್ಕ ಬಂದದ ನೋಡ್ರಿ, ಹಿಂಗ ದೇವಲೋಕದಾಗ ವಿಷ್ಣುಗ್ ಸೊಕ್ಕ ಬಂದಿತ್ತು.
ಅವಾಗ ಏನೈತಿವ?
ಹಾ ಹೆಂಗ ಲಕ್ಷ್ಮಿನ ಕೂತು ಕೇಳ್ತಾನೆ, ಏ ಲಕ್ಷ್ಮಿ, ಜಗದಾಗ ಎಲ್ಲಾರಿಗೂ ಬೇಕಾದವನ ನಾನ ದೊಡ್ಡವ, ಬೇಕಂದ್ರ ನೋಡಿ ನಾನ ಹೆಚ್ಚಿನವ ತಂದ.
ಹೆಂಗ್ರಿ? ಹೌದ ಹೌದಲ್ಲ. ಹೌದು ಹೌದಲ್ಲ.
ಲಕ್ಷ್ಮಿ ಒಂದ್ ಸಲ ಕೇಳಿಸ್ಕೊಂಡಳ, ಎರಡು ಸಲ ಕೇಳಿಸ್ಕೊಂಡಳ ಅಂದಳಕೆ,
ಹೌದು. ಏನಂತ?
ಜಗದಾಗ ನಾ ಹೆಚ್ಚ ನೀ ಹೆಚ್ಚ ಅನ್ಕೋತ ಕೂತ್ರ ಇಲ್ಲಿ ನಮ್ಮ ನ್ಯಾಯ ಬಗೆಹರಿಸವ್ರು ಯಾರಿಲ್ಲ.
ಹೌದಲ್ಲ.
ಹಾ ಸದ್ದ ಕಲಿಯುಗಕ್ಕೆ ಹೋಗುನು, ಕಲಿಯುಗದಾಗ ಹೋಗಿ ಅಲ್ಲಿ ಯಾರು ಹೆಚ್ಚಾತಾರಲ್ಲ ದೇವಲೋಕದಾಗೂ ಅವ್ರ ಹೆಚ್ಚ ಅಂದಾಗ ಇಬ್ರು ಕೂಡಿ ವೇಷ ಬದಲಿ ಮಾಡ್ಕೊಂಡು ಬಂದ್ರು.
ಹೌದು ಹೌದು. ಹಾ ನೋಡೋನು. ಹೌದು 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 ಹೌದು.
ಯಾವ ನಮ್ಮ ಸಂಗೋಗಿ ಗ್ರಾಮ ಅಂತ ಗ್ರಾಮದೊಳಗ ರೂಪ ಬದಲಿ ಮಾಡ್ಕೊಂಡ ಬಂದ್ರು.
ಹಾ ಅವಾಗ
ಬಂದಾಗ ಇವ್ ಏನ ವಿಷ್ಣುನ ರೂಪ ತಾಳಿದ್ದಲ್ಲ, ಇವ್ ಬದಲ್ ರೂಪ ಮಾಡ್ಕೊಂಡು ಬಂದಿದ್ದಲ್ಲ ವಿಷ್ಣು.
ಹೌದವ. ಹೌದು
ಶ್ರಾವಣ ತಿಂಗಳು ನಡೆದಿತ್ತು, ಪುರಾಣ ಹೇಳೋ ಪಂಡಿತಾಗಿ ಬಂದ್ಬಿಟ್ಟ ಮನೆಯು ಯಾವ ಊರಾಗ.
ಹೌದವ.
ಪುರಾಣ ಹೇಳೋ ಪಂಡಿತಾಗಿ ಬಂದ ನಿಂತ ಪಂಡಿತ ಶಾನಿ ಆದನ ಅಂತ ಹೇಳಿ ಹೋದ ದೊಡ್ಡ ಹನುಮದೇವರ ಗುಡಿಯಾಗ ಪುರಾಣ ಹೇಳಾಕ ಕುಂಡ್ರಿಸ್ರಿ ಇವನ.
ಹಾ ಹೌದ. ಕುಣಿಸಿದ್ರಿ ಅವ
ಪುರಾಣ ಹೇಳಾಕ ಕುಂಡ್ರಿಸಿದ ತಕ್ಷಣ ಊರಾಗ ಒಂದು ಗುಬ್ಬಿ ಸುಳಿ ಉಳಿಲಿಲ್ಲ, ಊರೆಲ್ಲ ಒತ್ತಾಟಗಿಂಡ ಕಿತ್ತುಕೊಂಡ.
ಏನ್ ಮಾಡ್ತಾನೆ? ಹೌದು
ಈ ಮದರಿ ಪುರಾಣ ಹೇಳೋ ಭಾಳ ಶಾನೆ ಬಂದಾನ್ರಿ, ಪುರಾಣ ಹೋಗಿ ಕೇಳೋಣ ಅಂತ ಹೇಳಿ ಮಲಿ ಕುಡಿ ಕೂಸಿ ಹಿಡ್ಕೊಂಡು ಎಲ್ಲ ಅವನ ಮುಂದೆ ಹೋಗಿ ಕೂತ್ರ.
ಹೌದ ಹೌದವ. ಮುಂದೇನಾಯ್ತ?
ಇಪ್ಪತ್ತೈದು ದಿವಸ ನಡೀತ್ರಿ ಒಂದು ತಿಂಗಳ ಪುರಾಣದೊಳಗೆ, ಇನ್ನು ಐದು ದಿವಸ ಬಾಕಿ ಉಳಿತು.
ಹೌದವ.
ಐದು ದಿವಸ ಬಾಕಿ ಉಳಿತೀವಿ, ಸುಮ್ಮ ಕುಂಡ್ರಲಿಲ್ಬೇಕಲ್ಲ ಒಳಗೆ ನಾನೇ ಇದ್ಯಾನ ಗಪ್ಪ ಕುಂಡ್ರ ಕೊಡ್ತದ್ರಿ.
ನಾನೇ ಹೆಂಗ್ ಕೊಂಡಿರ್ತಾನ? ಹೌದೌದು.
ಈ ಒಳಗಂದ ಹ ಏ ಲಕ್ಷ್ಮಿ ನೋಡಿದೆ ನಮ್ಮ ಮಲಿ ಕುಡಿ ಕೂಸಿನ ಹಿಡ್ಕೊಂಡೆ ದೊಡ್ಡವ್ರು ಹಿಡ್ಕೊಂಡ ಸಣ್ಣವ್ರ ತಕ್ಕ ನನ್ನ ಮುಂದೆ ಬಂದ ಕೂತಾರ, ನಾ ಜಗದಾಗ ದೊಡ್ಡವ ಇಟ್ರೆ ತಿಳ್ಕೊಂಡೆ ನಾ ದೊಡ್ಡವ ಅಂದಿ ವಿಷ್ಣು.
ಏನಂತ? ಹಾ ಹಾ ಹೌದು ಹೌದು. ಹಾ ಹೌದಲ್ಲ ಇವ.
ಆಕಿ ಅಂದಳು, ಪತಿದೇವ ಜರಾ ತಡ್ಕೊ, ಇನ್ನ ಒಂದು ತಿಂಗಳಾಗಲಕ್ಕ ಐದು ದಿವಸ ಬಾಕಿ ಅದ, ಇನ್ನ ತಡ್ಕೊ ಅಂದಳಕಿ.
ಹಾ ಹೌದು. ತಡ್ಕೊಲ್ಲ ಉಳ್ದೈತಿ. ಹೌದ.
ಈಕಿ ಏನ್ ಮಾಡ್ಲು, ಒಂದ್ ಮುಪ್ಪಾನ ಮುದಿಗಾಗಿ ಕೈಯಾಗ ಒಂದು ಬಡಿಗೆ ಹಿಡ್ಕೊಂಡೆ ಏಳು ಗಂಟೆಗೆ ಪುರಾಣ ಚಾಲೂ ಆಗ್ತಿತ್ತು, ಒಂಬತ್ತು ಗಂಟೆಗೆ ಬಂದ್ ಆಗ್ತಿತ್ತು.
ಏನ್ ಮಾಡಿದ? ಹೌದು. ಹೌದವ್ವ.
ಕರೆಕ್ಟ್ ಏಳು ಗಂಟೆಗೆ ಮಂದಿ ಬಾಕ್ಲ ಇಕ್ಕೊಂಡು ಪುರಾಣ ಕೇಳಕ್ ಹೋಗೋ ಟೈಮಕ್ಕನ ಮುಪ್ಪನ ಮುದಿಕಾಗಿ ಒಬ್ಬಾಕಿ ಹೆಣ್ಮಗಳ ಅಂಗಳಾಗ ಬಂದ ನಿತ್ತಳ.
ಹಾ ಹೌದು.
ಆಕೆ ಅಂದಳು, ಏ ತಂಗಿ, ನನಗೊಂದ್ ಜರ ನೀರಡಿಕೆ ಆಗ್ಯಾವ, ಒಂದ್ ಚರಿಗೆ ನೀರು ಕೂಡ ಯವ್ವ.
ಏನಂತ? ಹೌದುವ.
ಈಕೆ ಅಂದಳು ಹೆಣ್ಮಗಳ, ಪುರಾಣ ಹೇಳೋ ಭಾಳ ಚಲೋ ಬಂದನ್ನ ಮೂರಾಗ.
ಏನಂತ? ಹೌದಿಲ್ಲ.
ಹಾ ಮತ್ತ ಪುರಾಣ ಹೇಳೋ ಭಾಳ ಚಲೋ ಬಂದಾನ ಮುದುಕಿ, ಇಂಥ ಟೈಮ್ದೊಳಗೆ ಬಂದದ್ಯಾ ಜಾಗ ಹಿಡ್ಕೊಂಡು ಕೂತಿರ್ತಾರ ನನ್ನ ಗೆಳತಿಯಾರ.
ಹಾ ಹೌದು. ಹೌದಿಲ್ಲ.
ಮತ್ತ ನೀರು ಹಿಡಿ ಪಟ ಪಟ ಕುಡಿತೇನೋ ಕುಡಿ ಕುಡಿದು ಚರಿಗಿತ್ತ ಅಂದಳಾಕಿ.
ಹಾ ಹೌದು.
ಹಕ್ಕಿ ಅಂದಳು, ಅವ ಎಂಥ ಪುರಾಣ ಹೇಳವ ಅವ, ದಾನ ಧರ್ಮ ಮಾಡ್ಲಕ್ ಬ್ಯಾಡತಾನ ನಾವು ಪುರಾಣ ಹೇಳವ.
ಹೌದಿಲ್ಲ. ಹೌದು.
ಅಂದಾಗಿಕ್ಕಿ ಬರಾಬರ ಬಾಗ್ಲ ತೆರೆದಳು, ಬಾಗ್ಲ ಕೀಲಿ ಹಾಕಿದಳು, ಬಾಗ್ಲ ತೆಳೆದಳು.
ಹೌದು.
ಒಂದ ಚರಿಗೆ ನೀರು ತಂದ ಲಕ್ಷ್ಮಿ ಕೈಯ ಕೊಟ್ಟಳು.
ಅವಾಗೇನಾಯ್ತು ಮುಂದೆ?
ಲಕ್ಷ್ಮಿ ನೀರೆಲ್ಲ ಕುಡಿದಳು.
ಹೌದಿಲ್ಲ.
ನೀರು ಕುಡಿದು ಚರಿಗೆ ಕುಡಬೇಕಾದ್ರ ಹೆಣ್ಮಗಳ ಕೊಟ್ಟಾಗ ಸ್ಟೀಲ್ದಿತ್ತದ ಚರಿಗೆ.
ಹೌದು ಹೌದಿವ.
ಹೊಳ್ಳಿ ಲಕ್ಷ್ಮಿ ಕುಡಾಗ ಬಂಗಾರದ ಚರಿಗೆ ಮಾಡಿ ಕೊಟ್ಟು ಬಿಟ್ಲಕಿ ಕೈಯಾಗ.
ಹೌದು ಹೌದು ಹೌದು.
ಬಂಗಾರದ ಚರಿಗೆ ಮಾಡಿ ಕೊಟ್ಲು.
ಹೌದಿಲ್ಲ.
ಈಕಿ ಹೆಣ್ಮಗಳಂದಳು, ಹೇಳಿದ್ದ ಹೇಳೋ ಕಿಸುಬಾಯಿ ದಾಸ ಇಪ್ಪತ್ತೈದು ದಿವಸ ಆತ ಮದರಿ ಪುರಾಣ ಹೇಳೋನಗತ್ಲೆ ಹೇಳಿದ್ದ ಹೇಳೋ ಕಿಸುಬಾಯಿ ದಾಸ ಇದ್ದ ಹೇಳತೈತಿ.
ಏನಂತ? ಹೌದಿಲ್ಲ.
ಅವನೇನ ಸುಡ್ತಿ ಆಯಿ, ಒಳಕೂತು ಬಾ,
ಹಾ ಒಳಗೆ ಬಾಯಿ ಕಡೆ
ಒಳಗ ಬಾ. ಒಳಗ್ ಕರೆಸ್ಕೊಂಡು ಕಾಟದ ಮ್ಯಾಗ ಕುಣಿಸಿಳು. ನನ್ನ ಮನ್ಯಾಗ ಹಳಿ ಜಂತಿ ಹಳಿ ತೊಲಿ ಕಾಟ ಎಲ್ಲ ಬಿದ್ದಾವು, ಎಲ್ಲ ಬಂಗಾರ ಮಾಡ.
ಹೌದಿಲ್ಲ. ಹೌದು
ಲಕ್ಷ್ಮಿ ಮಣ್ಣು ಮುಟ್ರ ಹೊಣ್ಣಾಗುದು, ಏನು ಮುಟ್ತಾಳೆ ಎಲ್ಲ ಬಂಗಾರ ಆಗ್ಲಕ್ಕಾಯ್ತು.
ಹೌದು ಹೌದು. ಹೌದವ.
ಮತ್ತ ಹೋಗಿ ಮನ್ಯಾಗ ಮುದುಕಿನ ಕುಣಿಸಿ ಪುರಾಣ ಹೇಳೋ ಜಾಗನ್ಯಾಗ ಕೂತಳ ಹೆಣ್ಮಗಳ.
ಹೌದು.
ಅವ್ರ ಗೆಳತ್ಯಾರ ನೆರಿ ಹೊರಿ ಕೂತಿರ್ತಾರಲ್ಲ ಮಗಲಾಗ, ಅವ್ರ್ಯಾಗ ಗಪ್ ಕುಂಡಿರ್ತಾರ.
ಅವ್ರ ಹೆಂಗ್ ಕೊಡಿರ್ತಾರೆ ಇವ?
ಅಲ್ಲ ದಿವಸ ಲೌಕರ್ ಬರ್ತಿದ್, ಹಿಂದೇನಾಗೈತಿ ತಡ ಮಾಡಿದ್ಲೆ ಅಂದಾಗ ಇದ್ದ ಪರಿಸ್ಥಿತಿ ಹೇಳಕ್ಕೆ.
ಹಾ ಏನಂತ?
ಇದನ್ನೇನು ಸುಡ್ತೀಯ ನೀನು?
ಹಾ
ಊರಾಗ ಒಂದು ಮುದುಕಿ ಬಂದತಿ, ಮುಟ್ಟಿದೆಲ್ಲ ಬಂಗಾರ ಅಲ್ಲ ಐತಿ, ಬೇಕಾದವ್ರು ಮಾಡಿಸ್ಕೊಬರ್ರಿ ಬಂಗಾರ.
ಹೌದಲ್ಲ.
ಒಂದು ಗುಬ್ಬಿ ಸುಳಿ ಉಳಿಲಿಲ್ರಿ ನಮ್ಮ ಬಾಗು ಅಜ್ಜನ ಮುಂದೆ, ಎಲ್ಲ ಖಾಲಿ ಆತು.
ಹೌದು ಹೌದು. ಎಲ್ಲ ಖಾಲಿ ಆಯ್ತಲ್ಲ.
ಎಲ್ಲ ಊರು ಒತ್ತಟ್ಟಿಗಿಂದ ಕಿತ್ತುಕೊಂಡು ಬಂದ್ರೆ ಯಾರ ಮನೆಗೆ ಹೋಗ್ತಾಳ ಬಂಗಾರ ಆಗಲಕೈತಿ,
ಹೌದು ರೀ, ಮುಟ್ಟಿದ್ರ ಬಂಗಾರ.
ಮುಟ್ಟಿದೆಲ್ಲ ಬಂಗಾರ ಆಗಲಕೈತು. ಈ ಸುದ್ದಿ ಬಿತ್ರಿ ಊರು ಗೌಡಗ.
ಹಾ
ಈ ಊರು ಮಂದಿ ಎಲ್ಲ ಅಂದ್ರು, ಊರು ಗೌಡ ಹೋಗಿ ಹೇಳ್ರಿ, ಊರಾಗ ಒಂದು ಮುದುಕಿ ಬಂದದ್ರಿ, ಮುಟ್ಟಿದೆಲ್ಲ ಬಂಗಾರ ಅಲತ್ತೈತಿ ಈ ಗೌಡ್ರೆ ಅಂದಾಗ ಅವ್ರಂದ್ರ ಗೌಡ್ರ ಹಾ ಅಂದ್ರ ಅವ್ರು, ನನ್ನ ಮೊದಲ ನಾ ಮುತ್ಯಾನ ಹಿಡ್ಕೊಂಡು ಮುತ್ಯ ಅಜ್ಜತ್ತಿ ಅಚ್ಚಿ ಕಡೆ ಹಿಡ್ಕೊಂಡು ಹಳಿ ಕಾಟ ಎಲ್ಲಾ ಥರ ನನ್ನ ಮನ್ಯಾಗ ಶಿಲಕ್ ಬಿದ್ದಾವ, ಮುದುಕಿನ ಕರ್ಕೊಂಡು ಬರ್ರಿ ನನ್ನ ಮನ್ಯಾಗಟ್ಟ ಬಂಗಾರ ಮಾಡ್ಲಿಕ್ಕೆ ಅಂದ್ರ ಅವ್ರು ಗೌಡ್ರು.
ಹಾ ಹೌದಲ್ಲ. ಆಗ್ತೈತಿ. ಹೌದು ಹೌದು. ಹಾ ಹಾ ಬಿದ್ದಾವಲ್ಲ. ಹೌದು ಹೌದವ. ಮುಂದೆ
ಆತು ಲಕ್ಷ್ಮಿನ ಕರ್ಕೊಂಡು ಹೋದ್ರು ಇಲ್ಲ ಗೌಡ್ರು ಹೇಳ್ರು, ಹಾ ಮುದುಕಿ ನನ್ನ ಮನ್ಯಾಗ ಹಳಿ ಕೆಪಣ ಹಳಿ ಕಾಟ ಅಂತ ಇಂಥವು ಬಿದ್ದಾವ, ಎಲ್ಲ ಮುಟ್ಟಿ ಬಂಗಾರ ಮಾಡು.
ಹೌದು ಐತಿ. ಹೌದಲ್ಲ.
ಅವಾಗ ಅಂದಳಕಿ ಗೌಡ್ರ, ನಾ ಮುಟ್ಟಿ ಬಂಗಾರ ಮಾಡ್ತಾನ ಖರೆ, ನಂದೊಂದು ಕರಾರ ಐತ್ರಿ, ಬಂಗಾರ ಮಾಡ್ತಾನಿಲ್ಲ ಅಂದಿಲ್ಲ, ಬಂಗಾರ ಮಾಡ್ತಾನ ಖರೆ, ಆ ಮೊದಲು ಏನ ಮಠ ಮಠದಾಗ ಕೂತ್ಕೊಂಡ ಪುರಾಣ ಹೇಳೈತ್ಲೆ ಬಾಗಪ್ಪ ಜನ ಅಂತದ ಒಂದು ಹೇಳಿದ ಹೇಳೋ ಕಿಸ್ಬಾಯ್ದಾಸ ಅಂತ ಹೇಳಿ ಮೊದಲ ಅದನ್ನ ಊರ್ ಬಿಟ್ಟು ಹೊರಗೆ ಹಾಕ್ರಿ ಅಂದ್ರ ಬಂಗಾರ ಮಾಡ್ತಾನ ಮನ್ಯಾಗಿರಕ ಮುಟ್ಟಂಗಿಲ್ಲ ಅಂದಳಕಿ.
ಏನಂತ? ಏನಂತ ಕರಾರ? ಹೌದಲ್ಲ. ಹಾ ಹಾ ಹೌದು ಹೌದಲ್ಲ. ಹೌದ. ಹಾ ಖರೀ ಐತಿ ಮಾತಾ.
ಅವ್ರ ಗೌಡ್ರ ಅಂದ್ರು, ಅವನ ತಂದು ಹಚ್ಚಿದವನ ನಾನ, ಆ ಮಗನ ಊರ್ ಬಿಟ್ಟು ಕಳಿಸ್ಲಕ್ಕ ಕೆಟ್ಟೊತ್ತು ನಾ ಕಳಿಸ್ತಾನ ಸದ್ದ ಅಂದವ.
ಹಾ ಹೌದಲ್ಲ. ಹೌದು ಗೌಡ.
ಆತ ಗುಡಿಗೆ ಹೋದ್ರ ನೀವು ಕೂತಿದ್ರಲ್ಲಿ ಅಲ್ಲಿಗೆ ಇಲ್ಲಿಗೆ ಅಡಾಗ್ಲ ಕಾಡ್ ಮಾಡ್ಕೊಂಡು ಈಗ ಹೆಂಗೆ ಕೂತಾನ ನೋಡ್ರಿ ಪುರಾಣ ಗತ್ಲೆ.
ಹೌದು. ಹಾ ಅಜ್ಜ.
ಈಗ ಅಜ್ಜ ಹಿಂಗ್ ಕೂತಿದ್ದ.
ಹೌದ.
ಏ ತಮ್ಮ, ನಿನ್ನ ಪುರಾಣ ಸಾಕ, ಕಟ್ಟು ನಿನ್ನ ಗಂಟ.
ಹಾ. ಹೌದು. ಹಾ.
ಕಾಕ, ನಿನ್ನ ಪುರಾಣ ಸಾಕ, ಕಟ್ಟು ನಿನ್ನ ಗಂಟ.
ಹಾ, ಕಟ್. ಕಟ್ ಕಟ್ ನಿನ್ನ ಹೋಲಿದೆ.
ನಿನಗಲ್ಲ ಹಂಗ ಹತ್ತಿದ್ದ ಅಲ್ಲಿ ಅಂತ ಹೇಳತ್ತೀನಿ.
ಹೌದು ಹೌದಲ್ಲ.
ಕಟ್ಟು ನಿನ್ನ ಗಂಟ ಅಂದ.
ಅಂದಾಗ.
ತಡ್ರಿ ಗೌಡ್ರ, ಇನ್ನೊಂದ್ ಐದ್ ದಿವ್ಸ ಬಾಕಿ ಉಳ್ದದ್ರ ಅದನ್ನ ಹೇಳಿ ಹೋಗ್ತಾನ.
ಹೌದಲ್ಲ.
ಏನ ಕಟ್ಟುತ್ತೀವೋ ಕಟ್ಟಿಸ್ಲ್ವ?
ಹಾ.
ಕಟ್ಟುತ್ತೀವೋ ಏನ ಕಟ್ಟಿಸ್ಲ್ವ?
ಹಾ, ಹ್ಯಾಂಗ?
ಹಿಂಗ ನಾ ಅನ್ನತ್ತಿಲ್ಲ, ಅವ ಹತ್ತಿದ್ದ ಅವಂಗ.
ಹೌದು ಹೌದುವ.
ಅಂದಾಗ ಕೈಯಾಗ ಗಂಟು ಹಿಡ್ಕೊಂಡು ಅಗಸಿ ಬಾಕಲಿಗೆ ಬಂದಿದ ಬಾಗು ಅಜ್ಜ.
ಹೌದು.
ನಿಂತಿಳ್ ನೋಡ್ರಿ ಬಾಗಲಾಗ ಗುರುವಾಣ್ತಿ ಲಕ್ಷ್ಮೀದೇವಿ.
ಹೌದ್ರಿ.
ಪತಿದೇವ, ಯಾರು ದೊಡ್ಡವ್ರದಾರಿ ಅಪ್ಪು?
ಹೌದು. ಹೌದಲ್ಲ.
ಜಗತ್ತಿನೊಳಗ ನೀ ಬೇಕಾದಕ್ಕಿದಿ ನಡಿ, ನೀನ ದೊಡ್ಡಕ್ಕಿತ ಕರ್ಕೊಂಡು ಹೋಗ್ಯಾನಾಕಿನ ಹೋಗಾಗ.
ಹೌದು ಹೌದು.
ಹಂಗ ಭಾಗವತ ನಾ ದೊಡ್ಡವ್ ನಾ ದೊಡ್ಡವ ಅಂದ್ರೆ ಕೆಲಸ ಆಗಂಗಿಲ್ಲ.
ಹೌದು. ಇಲ್ಲ.
ಹಾ, ನಿನಗ ಒಂದ ಮಾತು ಕೇಳಿವ್ ನಾವು, ಗಂಡ ದೇವ್ರ ದೊಡ್ಡದಂದಿಯಲ್ಲ ನಾ, ನಿನ್ನ ಗಂಡ ದೇವ್ರ ದೊಡ್ಡದೈತಿ ಅಂದ್ರ ಇವತ್ತು ನಮ್ಮ ಹುಡುಗ ಅಂದಿನಿ ಜೋಗಪ್ಪನ ಗದ್ದೆ ಕುಣಿಬೇಡ ಅಂದಿ.
ನೋಡ್ರಿ. ಹೌದು ಹೌದು. ಹಾ. ಏ ಅಂದಾರ್ರಿ.
ಕೆಲವೊಂದು ಪ್ರಶ್ನೆ ಕೇಳ್ತೀನಿ ನಾ, ಸುಮ್ಮ ಇಲ್ಲಿದಿಲ್ಲೇ.
ಇಲ್ಲೇ ಕೇಳೋಣ್ರಿ.
ಅದ್ರೊಳಗೆ ಯಾರು ಜೋಗಪ್ಪ ಅದಾರೋ ಏನ್ ಹಂಗ ಅದಾರೋ ನೀನ ಹೇಳೋದು ಮುಂದಿನ ಸಂಧಿ.
ಹೌದು ಹೌದು. ಏನೇನೇ ಹೇಳ.